ಈಗ ಅಂಬಾರಿ ಹೊರುವಂತ ಆನೆಯನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. The great Abhimanyu, 58 ವರ್ಷದ ಅಭಿಮನ್ಯು ನಮ್ಮ ಮುಂದೆ ಇವತ್ತು ನಿಮ್ಗೋಸ್ಕರ ನಾನೀಗ ತೋರಿಸ್ತಾ ಇದ್ದೀನಿ. ಮತ್ತಿಗೋಡು ಅರಣ್ಯ ಆನೆ ಸಾಕಾಣೆ ಶಿಬಿರದಲ್ಲಿ ಇವತ್ತು ನಾನಿದ್ದೀನಿ. ಇಲ್ಲೇ ಇವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಇಲ್ಲಿಂದ ಬಿಟ್ಟು ಗಜಪಯಣವನ್ನು ಆರಂಭಿಸಿ ಮೈಸೂರನ್ನ ತಲುಪಿ ನಿಮ್ಮೆಲ್ಲರಿಗೂ 2 ತಿಂಗಳ ಕಾಲ ಅಭಿಮನ್ಯು ದರ್ಶನ ಕೊಡ್ತಾನೆ. ನೋಡಿ, ಈ ಆನೆಗೆ ಒಂದು ಹುದ್ದೆ ಹೆಸರಿದೆ, ಆನೆ ಜಮೇದಾರ್ ಅಂತ. ಸರ್ ಬನ್ನಿ, ಇವ್ರು ನೀವು ನೋಡ್ತಾ ಇದ್ದೀರಾ ಆನೆ ಜಮೇದಾರ್ ಶರೀಫ್ ಅಂತ. ಇವರು ಆನೆ ಜಮೇದಾರ್ ಅಂತ ಒಂದು ಹುದ್ದೆ ಇದೆ ಅಂತ ನನ್ಗೆ ಇಲ್ಲಿಗೆ ಬಂದ್ಮೇಲೆನೆ ಗೊತ್ತಾಗಿದ್ದು. ಇವ್ರ ಹೆಸರು ಶರೀಫ್ ಸಾಹೇಬರು ಅಂತೇಳಿ. ಆನೆ ಜಮೇದಾರ್. ಜಮೇದಾರ್ ಅಂದ್ರೆ ಜಮಾವಣೆ, ಜಮಾವಣೆ ಅಂದ್ರೆ ಎಲ್ಲಾನು ಒಂದ್ ಕಡೆ ಸೇರಿಸುವಂಥದ್ದು. ಅದನ್ನೆಲ್ಲ ಸೇರಿಸಿ ಈ ಕ್ಯಾಂಪನ್ನ ನೋಡ್ಕೊಳ್ಳೋ ಅಂತ ವ್ಯಕ್ತಿ ಆನೆ ಜಮೇದಾರ್ ಶರೀಫ್. ಈ ಆನೆ ಮೇಲೆ ಕೂತ್ಕೊಂಡು ನಿಮಗೆ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಫೋಟೋಗಳಲ್ಲಿ ದರ್ಶನ ಕೊಡುವಂಥವ್ರು ವಸಂತ್ ಅವರು, ಈ ಆನೆಯ ಮಾವುತರು. ಮತ್ತು ಈ ಆನೆ ಜೊತೆಗಿರೋ ಅಂಥವ್ರು ಇವ್ರ ಹೆಸರು ರಾಜಣ್ಣ ಅಲ್ವಾ? ರಾಜಣ್ಣ ಅವರು. ನೋಡಿ, ಇವರಿಬ್ಬರೇ ಈ ಆನೆನ ದೇಖ್ಬಾಲ್ ಮಾಡ್ತಾ ಇರೋಂಥದ್ದು ನೀವು ನೋಡ್ತಾ ಇದ್ದೀರಾ. ವಸಂತ್ ಅವರು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಇದನ್ನ?
ನಾನೊಂದು 25 ವರ್ಷದಿಂದ ನೋಡ್ತೀನಿ ಸರ್.
25 ವರ್ಷದಿಂದ ನೋಡ್ತಾ ಇದ್ದೀರಾ.
ಹೌದು ಸರ್. ಹೌದು.
ಅಭಿಮನ್ಯು ಎಷ್ಟು ಪವರ್ಫುಲ್ ಅಂದ್ರೆ, ಎಷ್ಟು ಏನಂತಾರೆ ಪವರ್ಫುಲ್ ಆನೆ ಅಂತ ಅಂದ್ರೆ, ಇವನು ಇಲ್ಲಿ ಇದಾನೆ ಅಂತ ಅಂದ್ಬಿಟ್ಟು ಇನ್ ಎರಡು ಆನೆಗಳು ಇದ್ರ ಹತ್ರ ಬರ್ದೇನೆ ಅಲ್ಲೇ ನಿಂತಿದೆ. ಒಂದು ನಮ್ಮ ಪ್ರೀತಿಯ ಭೀಮ ಮತ್ತು ಇನ್ನೊಂದು ಶ್ರೀಕಂಠ. ಅಲ್ಲಿಗೆ ನೀವು ನೋಡ್ತಾ ಇರೋದು ಶ್ರೀಕಂಠ. ಅದ್ರ ಪೂರ್ತಿ ಹೆಸರು ಶ್ರೀಕಂಠ ದತ್ತ ನರಸಿಂಹರಾಜ ಒಡೆಯರ್, ನಮ್ಮ ಮಹಾರಾಜರ ಹೆಸರಿಟ್ಟಿರೋ ಅಂತ ಆನೆ ಅದು. ಆನೆ ಅಲ್ಲಿ ಇದನ್ನ ಹಾಸನದಲ್ಲಿ ಸೆರೆ ಹಿಡಿದು ಅದನ್ನ ಪಳಗಿಸಿದ್ದು ಸಹ ಇದೇ ಅಭಿಮನ್ಯು ಅಂತ ವಸಂತ ಅವ್ರು ಹೇಳಿದ್ರು. ಇನ್ನೊಂದು ಭೀಮ, ನೀವು ನೋಡ್ತಾ ಇದ್ದೀರಾ ಅಲ್ಲಿ ನಿಂತಿರೋಂಥದ್ದು ಭೀಮ. ಇವೆರಡು ಇವನ್ ಹತ್ರ ಬರಕ್ಕಾಗದೆ ಇವನು ಒಂದ್ಸಲಿ ಇವನ ಕಣ್ಣ ನೋಟಕ್ಕೆ ಬೆದರಿ ಇಲ್ಲೇ ನಿಂತಿವೆ. ಯಾವಾಗ ಮೈಸೂರಿಗೆ ಬರ್ತೀರಾ?
ಆಗಸ್ಟ್ 4ಕ್ಕೆ.
ಆಗಸ್ಟ್ 4ನೇ ತಾರೀಕು ಬರ್ತೀರಾ?
ಹೌದು ಸರ್.
ಅರಣ್ಯ ಭವನಕ್ಕೆ ಬರ್ತೀರಾ?
ಬರ್ತೀವಿ ಸರ್.
ಇಲ್ಲಿ ಕ್ಯಾಂಪಲ್ಲಿ ಈ ಆನೆಗೆ ಏನೇನ್ ಕೊಡ್ತೀರಾ?
ಇಲ್ಲಿ ರಾಗಿ ಮುದ್ದೆ,
ಹ್ಮ್
ಭತ್ತ, ಹುಲ್ಲು, ಕಾಯಿ, ಹೆಸರು ಕಾಳು ಇವನ್ನೆಲ್ಲ ಮುದ್ದೆ ಮಾಡಿ ಕೊಡ್ತೀವಿ ಸರ್.
ಹ್ಮ್ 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 ಅದಲ್ದೆ
ಅದಲ್ಲದೆ ಇನ್ನು ಬಾಕಿದ ಏನಾದ್ರೆ ಕಾಡಲ್ಲಿ ಕಾಡಿಗೆ ಸೊಪ್ಪು ತಗೊ ಬರ್ತೀವಿ.
ಹ್ಮ್
ಇಲ್ಲಾಂದ್ರೆ ಹಗಲು ಹೊತ್ತಲ್ಲಿ ಕಾಡಿಗೆ ಬಿಡ್ತೀವಿ ಮೇಯಕ್ಕೆ. ಯಾವ್ಯಾವ ಎಷ್ಟು ಯಾವ್ದು ಖುಷಿ ಬಂತು ಅವು ತಿನ್ಕೊಂಡು ಬರಕ್ಕೆ ಕಾಡಿಗೆ ಕಳಿಸ್ತೀವಿ.
ಈ ಒಳಗಡೆ ಕಳಿಸ್ಬಿಡ್ತೀರಾ?
ಕಾಡು ಕಳಿಸ್ತೀವಿ ಸರ್.
ಅದು ಕರ್ಕೊಂಡು ಹೆಂಗ್ ಬರ್ತೀರಾ?
ಅದು ಸೈನ್ ಹಾಕಿರ್ತೀವಿ ಸರ್. ಸೈನ್ ಮಾರ್ಗದಲ್ಲಿ ಹಿಂಗೆ ಎಳ್ಕೊಂಡು ಹೋಗಿರ್ತದೆ. ಆ ಸೈನ್ ಮಾರ್ಗದಲ್ಲೇ ಹೋಯ್ತೀವಿ ಸರ್.
ಆ ಚೈನ್ ಎಲ್ಲ ಎಳ್ಕೊಂಡು ಹೋಗಿದೆ, ನೋಡ್ಕೊಂಡು ಹೋಗಿ ಕರ್ಕೊಂಡ್ ಬರ್ತೀರಾ?
ಕರ್ಕೊಂಡ್ ಬರ್ತೀವಿ ಸರ್.
ನೀವು ಬಾ ಅಂದ ತಕ್ಷಣ ವಾಪಸ್ ಬರುತ್ತಾ?
ನಾವು ಹೋಗಿ ಕರೆದ್ರೆ ಬರ್ತಾ ಇರ್ತದೆ ಸರ್.
ಬರುತ್ತಾ?
ಹೌದು ಸರ್.
ನೀವು ಕರೆದ್ರೆ ಬರುತ್ತೆ?
ಕರೆದ್ರೆ ಬರ್ತದೆ. ಮೇಲ್ಗಡೆ ಮಣ್ಣುಗಳು ಹಾಕಿರ್ತವೆ. ನಾವು ಕರೆದ್ಬಿಟ್ಟು ಅಲ್ಲಿ ಬೈಟ್ ಅಂತ ಹೇಳ್ತೀವಿ. ಬೈಟ್ ಮನ್ಕೊಂಡ್ಬಿಡ್ತದೆ. ಅಲ್ಲಿ ಬಿದ್ಮೇಲೆ ಪುನಃ ಎದ್ದು ಕಾಲ್ ಕೊಡ್ತದೆ ಮೇಲ್ಗಡೆ ಎತ್ಕೊಳ್ಳೋಕೆ ಅಲ್ಲ ಅಂತ ಹೇಳ್ತೀವಿ. ಕಾಲ್ ಕೊಡ್ತದೆ, ಮೇಲ್ಗಡೆ ಎತ್ತಿ ಕೂತ್ಕೊಂಡು ಬರ್ತೀವಿ ಸರ್.
ಮೇಲ್ಗಡೆ ಎತ್ತಿ ಕೂತ್ಕೊಂಡ್ ಬಂದ್ಬಿಡ್ತೀರಾ?
ಹೌದು ಸರ್.
ಇದು ಈಗ ಅರಮನೆ ಮೈಸೂರು ಕರ್ಕೊಂಡ್ ಬರ್ತೀರಾ, ಅಲ್ಲೇನೇನ್ ಕೊಡ್ತೀರಾ ತಿನ್ನಕ್ಕೆ?
ಅಲ್ಲಿ ಬೆಳಿಗ್ಗೆನೆ ಅದಕ್ಕೆ 6 ಗಂಟೆಗೆನೆ ಮಾಮೂಲಿ ಹೆಸರು ಕಾಳು, ಉದ್ದಿನ ಕಾಳು, ಕುಸ್ಲಕ್ಕಿ ಇವನ್ನೆಲ್ಲ ಬೇಯಿಸಿ ಮತ್ತೆ ಬೆಣ್ಣೆ ಇವನ್ನೆಲ್ಲ ಹಾಕಿ ತರಕಾರಿಗಳು ಇವನ್ನೆಲ್ಲ ಹಾಕಿ ಅದಕ್ಕೆ ಮುದ್ದೆ ಮಾಡಿ ಕೊಡ್ತೀವಿ ಸರ್.
ಇವಾಗ ಇಲ್ಲಿ ಇವಾಗ ಒಂದ್ ವರ್ಷದಿಂದ ಇಲ್ಲೇ ಇದೆ ಇದು. ಈಗ ಸಡನ್ ಆಗಿ ಸಿಟಿಗೆ ಬಂದ್ರೆ ನೋಡಿ ಸ್ವಲ್ಪ ಇದಕ್ಕೆ ಬೆದರಿಕೆ ಆಗಲ್ವಾ?
ನಾವು ಜೊತೆಲೇ ಇರ್ತೀವಲ್ಲ ಸರ್. ನಾವು ಮಾವುತ ಕಬಡ್ಡಿ ಏನ್ ಹೇಳುತ್ತೆ ಅದೇ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಹೌದಾ? ಜನ ಇರ್ಲಿ,
ಜನ ಇರ್ಲಿ ಏನೇ ಇರ್ಲಿ, ಮಾವುತ ಕಬಡ್ಡಿ ಏನ್ ನಾವು ಕಂಟ್ರೋಲ್ ಮಡಗಿದ್ವಿ ಆ ಕಂಟ್ರೋಲ್ ಮೇಲೆ ಬರ್ತಾನೆ.
ಸೊ ಅಲ್ಲಿ ಗಾಡಿಗಳು ಅದು ಹಾರ್ನು ಅದು ಇದು ನೋಡಿದ್ರೆ ಯಾವ್ದಕ್ಕೆ ಎದುರಲ್ವಾ?
ಯಾವ್ದಕ್ಕೆ ಎದುರೋದಿಲ್ಲ ಸರ್.
ನಾವ್ ಎದುರ್ಬೇಕಷ್ಟೇ, ಇವ್ರನ್ನ ನೋಡಿ ನಾವ್ ಎದುರ್ಬೇಕಷ್ಟೇ.
ನಾವು ಮಾವುತ ಕಬಡ್ಡಿಗಳು ಇದ್ರೆ ಅದು ಯಾವ್ದಕ್ಕೆ ಎದುರೋದಿಲ್ಲ ಸರ್. ಮಾವುತ ಕಬಡ್ಡಿ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಅವು ಆ ಕಡೆ ಸೈಡ್ಗೆ ಬೇರೆ ಕಡೆ ಹಾಕೊಂಡು ಹೋಗ್ತಾ ಇರ್ತವೆ. ಇಲ್ಲ ನಾವು ಮೇಲ್ಗಡೆ ಕೂತ್ಕೊಂಡು ಒಬ್ಬ ಕೆಳಗಡೆ ಇರ್ತಾರೆ, ಮೇಲ್ಗಡೆ ನಾವ್ ಇರ್ತೀವಿ. ನಾವು ಫುಲ್ ಸುಮಾರು ಕಾಲುಗಳಲ್ಲಿ ಮೇಲ್ಗಡೆ ಟ್ರೈನಿಂಗ್ ಮಾಡ್ತಾ ಇರ್ತೀವಿ ಸರ್.
ಈಗ ಶರೀಫ್ ಸಾಹೇಬ್ರು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿದ್ರು ಸ್ನೇಹಿತರೆ. ಇದು ಒಳ್ಳೆ ಇಂಟ್ರೆಸ್ಟಿಂಗ್ ಬಿಟ್ಟಿದ್ದು. ಈ ಆನೆಗಳಿಗೆ ಏನ್ ಇಷ್ಟ ಅಂತ ಇವರು ಕಬ್ಬು, ಬಾಳೆಹಣ್ಣು, ಮತ್ತೆ ಇನ್ನೇನ್ ಸರ್ ನೀವು ಇಟ್ಟಿದ್ದು, ಹುಲ್ಲು, ಸೌತೆಕಾಯಿ ಎಲ್ಲಾನು ಬೇರೆ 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 ಒಂದ್ ಕಡೆ ಇಟ್ಬಿಟ್ಟು ಆನೆಗಳನ್ನ ಅಲ್ಲಿಗೆ ಬಿಟ್ರಂತೆ. ಆನೆ ಮೊದಲು ತಿಂದಿದ್ದೆ ಹುಲ್ಲು, ಆನೆ ಮೊದಲು ತಿಂದಿದ್ದು ಹುಲ್ಲು, ಬಾಯಿ ಹಾಕಿದೆ ಹುಲ್ಲಿಗೆ. ಯಾಕಂದ್ರೆ ಅದರ ನಿತ್ಯದ ಆಹಾರ ಅದು ಹುಲ್ಲು. ಅದರ ನಿತ್ಯದ ಆಹಾರ ಏನಿದೆ ಅದನ್ನ ಮಾತ್ರ ತಿನ್ನುತ್ತು. ಅದು ಕಬ್ಬು ಮತ್ತೆ ಬಾಳೆಹಣ್ಣನ್ನ ತಿನ್ನಲ್ವಾ ಅಂತ ನಾನು ಕೇಳಿದೆ. ಕಬ್ಬು ಬಾಳೆಹಣ್ಣು ತಿನ್ನಲ್ವಾ? ತಿನ್ನುತ್ತೆ ಸರ್. ಅದು ನೀವು ದಿನ ಸ್ವೀಟ್ ತಿನ್ನಕ್ ತಿಂತೀರಾ? ಇಲ್ಲ. ಸೊ ಅದು ಅಷ್ಟೇ, ಯಾವಾಗಲೂ ಬೇಕು ಅನ್ಸ್ದಾಗ ಮಾತ್ರ ಒಂದ್ ಸ್ವಲ್ಪ ತಿನ್ನುತ್ತೆ, ಆದ್ರೆ ದಿನನಿತ್ಯದಲ್ಲಿ ಅದು ಹುಲ್ಲು ತಿನ್ನುತ್ತೆ ಅಂತ ಹೇಳಿದೆ. ಎಂತ ಸ್ಟೋರಿ ನೋಡ್ರಿ. ಹಾ, ಇದಕ್ಕೀಗ ಅಷ್ಟು ಭಾರ ಹೊರಿಸ್ತಿರಲ್ಲ, ಅಂಬಾರಿ ಅಷ್ಟು ಭಾರ ಹೊರಗೆ ಹೆಂಗೆ ಇದು ಹೊರದು ಹೆಂಗೆ?
ಅದೇನಿಲ್ಲ ಸರ್, ಅದು ಮೊದಲೇ ಅದಕ್ಕೆ 2 ತಿಂಗಳಿಗೆ ಅದಕ್ಕೆ ಟೈಮ್ ಹಾಕಿರ್ತಾರೆ ಸರ್. ಅಲ್ಲಿ ಗಾದಿ ನಮ್ದ ಕಟ್ಟೋದು ಮೊದಲು ಅದಕ್ಕೆ ಅಂತ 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 ಭಾರ ಕೊಡ್ತಾರೆ ಅದು. ಅಂತ ಲಾಸ್ಟಿಗೆ ಮರದಂಬರಿ ಅಂತ ಬರುತ್ತೆ ಸರ್. ಮರದಂಬರಿಗೆ ಅದು ಚಿನ್ನದಂಬರಿ ಭಾರ ಅಷ್ಟು ಹಾಕಿ ತೂಕ ಹಾಕಿ ಆಗ ವರ್ಷಕ್ಕೆ ಎಷ್ಟು ಟೈಮಿಗೆ ಸಾಕ್ತದೆ ಅಂತ ಅದನ್ನ ಟೈಮ್ ಸವಾಲ ಇರ್ತದೆ ಸರ್. ಅದಕ್ಕೆ ಆಗ ಅದ್ರಲ್ಲಿ ಗೊತ್ತಾಯ್ತು ಸರ್, ಆನಿಕ ಏನ್ ಕರೆಕ್ಟ್ ಏನ್ ಚೆನ್ನಾಗಿ ಉಂಟಾ ಏನ್ ಚೆನ್ನಾಗಿ ಉಂಟಾ ಅಂತಲ್ಲ ನಮ್ಮ ಮಾತೃಗಳು ಗೊತ್ತಾಯ್ತದೆ, ನಮ್ಮ ಅಧಿಕಾರಿಗಳಿಗೂ ಗೊತ್ತಾಯ್ತದೆ ಸರ್.
ಗೊತ್ತಾಗುತ್ತೆ.
ಆನೆ ಹೆಚ್ಚು ಕಡಿಮೆ 5,000 4,500 ಕೆಜಿ ಇರ್ತದೆ. ಈಗ ಅಂಬಾರಿ ಗಾದಿ ಎಲ್ಲ ಸೇರಿಸಿ 1,000 ಕೆಜಿ ಬರುತ್ತೆ. ಈಗ 5,000 ಕೆಜಿ ಆನೆ ಅಂಬಾರಿನ ಒತ್ತು ಬಿಡುತ್ತದೆ. ಬಟ್ ನಾವು ಹಗ್ಗ ಬಿಗಿತೀವಲ್ಲ ಇಲ್ಲಿ, ಆ ಹಗ್ಗನ ತಕೊಂಡು ಅದು ಟೈಟ್ ಆಗಿರ್ತದೆ ಹಗ್ಗ, ಅದನ್ನ ಮುಂದ್ಗಡೆ ಕಾಲ್ ಮಾಡಿಕೊಂಡು ಮುಂದಕ್ಕೆ ಪಾಸ್ ಆದ್ರೆ ಆನೆ ಸ್ವಲ್ಪ ಇದಾಗಿದೆ ಅಂತ. ಇಲ್ಲಾಂದ್ರೆ ನಾವೀಗ 100 ಕೆಜಿ ಮನುಷ್ಯ 50 ಕೆಜಿ ಒತ್ತೇ ಬರ್ತೀವಿ ನಾವು.
ಹೌದು ಹೌದು.
ಹಾಗೆ ಆನೆಗಳೆಲ್ಲ ಅದು ಒತ್ಬಿಡ್ತದೆ. ಬಟ್ ಅದ್ರ ಪ್ರಾಕ್ಟೀಸು ಮತ್ತೆ ಹಗ್ಗ ಬಿಗ್ದಿರ್ತೀವಲ್ಲ ಅದನ್ನ 5-6 ಕಿಲೋಮೀಟರ್ ಬನ್ನಿ ಪಟ್ಟ ಗಂಟ ತಗೊಂಡ್ ಹೋಗ್ಬೇಕು. ಅದೇ ಆನೆಗೆ ಸೋಲ್ಸೋದು. ಈಗ ನಾವು ಬೆಟ್ಟದಲ್ಲಿ ಹಿಂಗ ಹತ್ತಾಗ ಈ ಹಗ್ಗಗಳು ಕೊರಿತವೆ ಅಲ್ಲಿ ಈ ಸೈಡ್ ಸೈಡ್ ಅಲ್ಲಿ.
ಅದನ್ನೆಲ್ಲ ನಿಭಾಯಿಸ್ಕೊಂಡು ಅದು ಹೋಗ್ಬೇಕು.
ಹೇಳಿದ್ರಲ್ಲ ಸ್ನೇಹಿತರೆ, ಶರೀಫ್ ಅವರು ಹೇಳಿದ್ದು ಭಾರ ಹೊರೋದು ಮುಖ್ಯ ಏನು ಅಂತ ಗಣನೆಗೆ ಇಲ್ಲ. ಭಾರ 1000 kg is nothing for him. 1000 kg is just nothing. ಆದ್ರೆ ಆ ಬಿಗದಿರ್ತಾರಲ್ಲ ಹಗ್ಗ, ಆ ಹಗ್ಗ ಬಿಗ್ದಿರೋದೇ ಇಶ್ಯೂ ಅದಕ್ಕೆ ಅಂತ. ಹಗ್ಗ ಬಿಗದಿರುವಂತ ಹಗ್ಗವನ್ನ, ಅದರ ಒಂದು ಕಿರಿಕಿರಿಯನ್ನ, ಇರಿಟೇಷನ್ ಅನ್ನ, ಅದರಲ್ಲಿ ಆಗುವಂತ ಉರಿಯನ್ನ ತಡ್ಕೊಂಡು 5 ಕಿಲೋಮೀಟರ್ ನಡಿಬೇಕು. ಅದು ಇದರದ್ದು ಏನು ಟಾಲರೆನ್ಸ್ ಅಂತ ನಾವೇನ್ ಹೇಳ್ತೀವಿ, ಅದ್ರ ಬಹಳ ಮುಖ್ಯ ಅನ್ನೋದನ್ನ ಶರೀಫ್ ಸಾಹೇಬ್ರು ಹೇಳ್ತಾ ಇದ್ದಾರೆ. ಈಗ ಇದು ಈ ಇಲ್ಲಿರೋದಕ್ಕೇನೋ ನೀವು ಈ ತರ ಎಲ್ಲ ದಿನ ಇಲ್ಲಿ ಏನೇನೋ ಕೊಡ್ತೀರಾ ನೀವು, ಅಕ್ಕಿ, ರಾಗಿ, ಇದನ್ನೆಲ್ಲ ಕೊಡ್ತೀರಾ ಇಲ್ಲಿ. ಕಾಡು ಒಳಗಡೆ ಇದೆಯಲ್ಲ ನೂರಾರು ಆನೆ, ಅದಕ್ಕೇನು?
ಹೌದು ಸರ್. ಅದು ಕಾಡು ಮೇವೆ ತಿಂತದೆ ಸರ್.
ಕಾಡು ಮೇವೆ ತಿನ್ನುತ್ತಾ?
ಕಾಡು ಮೇವೆ. ಕಾಡು ಮೇವು ತಿಂತದೆ. ಕೆಲವು ಆನೆಗಳು ತೋಟಗೂ ಹೋಯ್ತವೆ. ತೋಟಗಳನ್ನು ಹೋಯ್ತು ಬರೋ ಆನೆಗಳು ಇದಾವೆ.
ಹೌದಾ?
ಕೆಲ ಆನೆಗಳು ಕಾಡು ಒಳಗಡೆ ತಿನ್ನೋ ಆನೆಗಳು ಇದಾವೆ. ಒಂದೊಂದು ಆನೆಗಳು ಇಲ್ಲಿ ಮೇಯ್ಕೊಂಡಿದ್ದು ಇಷ್ಟ ಬಂದಾಗ ಅವು ತೋಟಕ್ಕೆ ಹೋಗಿ ಹಲಸಿನಕಾಯಿ ಅವು ತಿನ್ಕೊಂಡು ಬರೋದು ಹೋಗ್ತವೆ.
ಹೌದಾ? ಅದು ರುಚಿ ಹತ್ಬಿಡುತ್ತೆ ಹಲಸಿನಕಾಯಿ ಎಲ್ಲ.
ಖುಷಿ ಆಗ್ತದೆ.
ಇದು ತಿನ್ನುತ್ತ ಹಲಸಿನಕಾಯಿ ಕೊಟ್ರೆ?
ಇದು ಕೊಟ್ಟು ತಿಂತದೆ ಸರ್. ತಿಂತದೆ.
ಹೌದಾ? ಈ ಇದು ಏನು
ಅವು ಏನಂದ್ರೆ ತೋಟಕ್ಕೆ ಹೋದ್ರು ಸರಿ, ಅಲ್ಲ ಬೇರೆ ಗದ್ದೆಗೆ ಹೋದ್ರು ಸರಿ, ಹೊಟ್ಟೆ ತುಂಬಾ ನಿತ್ತು ಮೇಯಲ್ಲ.
ಮತ್ತೆ
ಹೋಯ್ತದೆ ಒಂದ್ ಸ್ವಲ್ಪ, ಒಂದ್ ಅರ್ಧ ಗಂಟೆ ಮೇಯ್ಕೋತದೆ, ಪುನಃ ಇನ್ನೊಂದ್ ಜಾಗಕ್ಕೆ ಹೋಗಿ ಮೇಯ್ತದೆ. ಕಾಡಲ್ಲಿ ಬಿಟ್ಟರು ಕೂಡ ನಾವು ಆನೆಗಳು ಅಲ್ಲೇ ನಿತ್ತು ಮೇಯಲ್ಲ ಅವು.
ಹೈ, ಇದು ಎಲ್ಲಿಗೆ ಆ
ಅವು ಮೇಯ್ತಾ ಮೇಯ್ತಾ ಹೋಯ್ತಾ ಇರ್ತದೆ ಅದು. 6 ಕಿಲೋಮೀಟರ್, 7 ಕಿಲೋಮೀಟರ್, 8 ಕಿಲೋಮೀಟರ್, 10 ಕಿಲೋಮೀಟರ್ ಹಂಗೆ ನಡೀತಾ ಇರ್ತದೆ ಅದು.
ಅದು ಇಲ್ಲ ಆಗತ್ತೆ.
ಅದು ಹೋಯ್ತಾ ಹೋಯ್ತಾನೆ ಮೇಯ್ಕೊ ಹೋಗೋದು.
ವಾ, ತಶ್ ಬಾಯ್ ತಶ್ ಬಾಯ್.
ಇದು ದಿನ ಎಷ್ಟು ಕಿಲೋಮೀಟರ್ ನಡಿಬೋದು? ಇದು ದಿನ ಎಷ್ಟು ಕಿಲೋಮೀಟರ್ ನಡಿಬೋದು?
ನಮ್ಮ ಸಾಕಿದಾನೆ ಈಗ ನಾವು ಏನಾರು ನಾವು ಸಾಯಂಕಾಲ ಬಿಟ್ರೆ ಕೆಲವು ಆನೆಗಳು 6 ಕಿಲೋಮೀಟರ್, 7 ಕಿಲೋಮೀಟರ್ ಹೋಗಿ ಹೋಗ್ತದೆ. ಹಗಲಲ್ಲಿ ಸ್ವಲ್ಪ ಕಮ್ಮಿ, ದೂರ ಹೋಗೋದು ಕಮ್ಮಿ. ನೈಟ್ ಟೈಮಲ್ಲಿ ಸ್ವಲ್ಪ ದೂರ ಹೋಗಿರ್ತದೆ.
6-7 ಕಿಲೋಮೀಟರ್ ಹೊರಟೋಗುತ್ತಾ? ಏನಕ್ಕೆ ಬರೀ ಮೇಯಕ್ಕೆ?
ಮೇಯಕ್ಕೆ ಅದು ನಿತ್ತು ಮೇಯಲ್ಲ, ಹೋಯ್ತಾ ಹೋಯ್ತಾ ಮೇಯ್ಕೊಂಡೇ ಹೋಗೋದು ಅದು.
ಇದಕ್ಕೆ
ಈ ಕಾಡಲ್ಲಿ ಬಿಟ್ರೆ ಏನಾದ್ರು ಸೊಳ್ಳೆ ಗಿಳ್ಳೆ ಕಚ್ತವೆ.
ಹೈ, ತಳ್ಳಿ ತಳ್ಳಿ.
ಮೇದಾಗ ಈ ಮಳೆಗಾಲದಲ್ಲಿ ಸೊಳ್ಳೆಗಳು ತುಂಬಾ ಕಚ್ತವೆ. ಆಗ ಮಣ್ಣು ಹಾಕೊಂಡು ಹಾಕೊಂಡು ಅವು ನಿಲ್ಲಲ್ಲ, ಮೇಯ್ಕೊಂಡು ಹೋಯ್ತಾ ಇರ್ತದೆ.
ಸರಿ.
ಇದಕ್ಕೆ ಮಳೆ ಗಿಳೆ ತುಂಬಾ ಮಳೆ ಬರುತ್ತಲ್ಲ, ಅವಾಗ ಏನ್ ಇದಕ್ಕೆ?
ಮಳೆ ಬಂದಾಗ ಖುಷಿ ಆಗುತ್ತೆ.
ಫುಲ್ ಅದೇ ಬಿದ್ಕೊಂಡು ಬದಿಗಳಿದೆಯಲ್ಲ ಸರ್, ಕೆಸರು ಕಾಗ್ಬಿಟ್ರೆ ಬಿಸಿ ಆಗ್ಬಿಡ್ತದೆ.
ಬಿಸಿ ಈ ಕೆಸರು ಹಾಕೋಬಿಟ್ರೆ ಬಿಸಿ ಆಗೋಯ್ತದೆ ಆನೆನೇ ಅದು.
ಓಹೋ, ಅದಕ್ಕೆ ಇದಕ್ಕೆ ಹೆಸರು ಹಾಕೊಳ್ಳೋದ ಇದು
ಕೆಸರು ಹಾಕೊಳ್ಳೋದು
ಕೆಸರು ಹಾಕೊಳ್ಳೋದು ಬಿಸಿ.
ಬಿಸಿ ಆಗ್ಲಿ ಅಂತ,
ಬಿಸಿ ಆಗಲಿ ಅಂತ ಅದೇ ಬಿದ್ದು ಉರುಳ್ತಾ ಇರ್ತದೆ.
ಅದೇ ಬೀಳ್ತಾ ಹೂವು.
ಬದಿಗಳಿಗೆ ಬಿದ್ಕೊಂಡು ಉರುಳ್ತದೆ.
ಕೆಲವರೆಲ್ಲ ಸ್ನೇಹಿತರೆ, ಹೆಂಗೆ ಇದು ಕೆಸರು ಹಾಕೊಂಡು ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳುತ್ತೆ ಇದು ಅಂತ. ನಿಮ್ಗೆ ತುಂಬಾ ಒಬಿಡಿಯಂಟ್ ಆಗಿರುತ್ತೆ ಇದು. ನೀವ್ ಹೇಳಿದ್ದೆ.
ಇವ್ರಿದ್ರೆ ಮಾವತ್ತ ಕವಡಿದ್ರೆ ಈ ಆನೆಗೆ ಏನ್ ತೊಂದ್ರೆ ಇಲ್ಲ.
ಹಲೋ,
ಏನ್ ತೊಂದ್ರೆ ಇಲ್ಲ, ಅವ್ರು ಹೇಳ್ದಂಗೆ ಕೇಳುತ್ತೆ.
ಇಲ್ಲ. ಎಲ್ಲ ಹೇಳ್ದಂಗೆ ಕೇಳುತ್ತೆ ಪ್ರತಿ ಒಂದ್ ಕೆಲ್ಸಕ್ಕೂ. ಅದು ಯಾವ ಕೆಲಸ ಮಾಡಕ್ಕಿಲ್ಲ ಅನ್ನಂಗಿಲ್ಲ, ಪ್ರತಿ ಒಂದಕ್ಕೆ ಹೋಯ್ತದೆ.
ಹೌದಾ? ಅಬ್ಬಾ. ಈಗ ಇದು ಅದೇ ಆ ಶ್ರೀಕಂಠ ಅನ್ನೋ ಆನೆನ ಇದೇ ನೀವು ಹಿಡಿದಿದ್ದು ಅಂದ್ರೆ ಹೆಂಗ್ ಹಿಡಿತದನ್ನ?
2014ರಲ್ಲಿ ಹಿಡಿದಿರೋದು.
2014ರಲ್ಲಿ.
14ರಲ್ಲಿ.
ಹೆಂಗೆ ಹಿಡಿತದು?
ಅದು ಮಾಮೂಲಿ ಆನೆ ಹಿಡಿಯೋ ಕ್ಯಾಪ್ಚರ್ಗೆ ಹೋದಾಗ ಫಸ್ಟ್ ಒಂದು ಮಕ್ನ ಅಂತ ಇತ್ತು, ಅದನ್ನ ಕ್ಯಾಪ್ಚರ್ ಆಯ್ತು. ಆಮೇಲೆ ಇದು ಸಂಜೆ ಮೇಲೆ ಇದು ಮಸ್ತಿ ಇತ್ತು ಇದಕ್ಕೆ, ಮಲ್ಗೆದ್ದು ಬರ್ತಾ ಇದ್ದಾಗ ಡಾಟ್ ಆಗಿ ಇದಕ್ಕೆ ಇದು ಮಾಡಿದೆ.
ಅವಾಗ ನೀವೇ ಇದ್ರ ಮೇಲ್ ಕೂತು
ಇವ್ರೆ
ನಾನೇ
ನೀವೇ ಕೂತಿದ್ದೆ ಅದ್ರ ಮೇಲೆ ಕೂತ್ಬಿಟ್ಟು ಇದನ್ನ ಹೆಂಗ್ ಹಿಡಿ ಅದನ್ನೆಲ್ಲ
ಲಾರಿಗೆಲ್ಲ ಹಚ್ಚಿರೋದು ನಾನೇ.
ಹೌದಾ?
ಫೈಟ್ ಆಗಿ
ಫೈಟ್ಗಳು ನಡೀತು.
ಹೌದಾ?
ಸಂಜೆ ಸಾಯಂಕಾಲ ಆಗೋಯ್ತು, 10 ಗಂಟೆ ಸಾಯಂಕಾಲ ಆಗೋಯ್ತು ಒಂದು.
ಸಾಯಂಕಾಲ. ಆ ಫೈಟ್ ಆದಾಗ ಇವಕ್ಕೆ ಏಟ್ ಗೀಟ್ ಬೀಳಲ್ವಾ?
ಬೀಳ್ತದೆ.
ಬೀಳುತ್ತೆ ಇದಕ್ಕೆ. ಅದಕ್ಕೆ ಈ ಆನೆ, ಒಂದು ಆನೆನ, ಈ ಕಾಡಾನೆ ಇವಾಗ ಶ್ರೀಕಂಠನ್ ಕರ್ಕೊಂಬಂದ್ರಿ, ಎಲ್ಲಿಂದ ಕಾಡಿಂದ ಕರ್ಕೊಂಬಂದ್ರಿ, ಅದು ಪಳಗ್ಸಿ ನೀವ್ ಹೇಳ್ದಂಗ್ ಕೇಳೋ ತರ ಮಾಡಕ್ಕೆ ಎಷ್ಟು ದಿನ ಬೇಕು ಅಥವಾ ಎಷ್ಟು ತಿಂಗಳು ಬೇಕು?
ಈಗ ಅವಾಗ ಅದನ್ನ ತಗೊಬಂದು ಕಿರಾಲ್ಗೆ ಹಾಕ್ತಿವಿ. ಕಿರಾಲ್ ಅಂತ ಅದೇ ಆನೆ ಪಳಗ್ಸಕ್ಕೆ ಕಿರಾಲ್ ಅಂತ ಅಲ್ಲಿ ಕೆಳಗಡೆ ಐತೆ.
ಕಿರಾಲ್ ಅಂದ್ರೆ ಏನು?
4 ಮೂಲೆಯಲ್ಲಿ ಮರದಿಂದ ಕಟ್ಟಿರ್ತೀವಿ, ಅದ್ರ ಒಳಗಡೆ ಹಾಕಿರ್ತೀವಿ. ಅದ್ರಲ್ಲಿ ಹಾಕಿ ಒಂದ್ ಸುಮಾರು ಒಂದು 4 ತಿಂಗಳು ಅದ್ರ ಒಳಗಡೆ ಟ್ರೈನಿಂಗ್, ನಮ್ಮ ವಾಸನೆ, ನಮ್ಮ ವಾಯ್ಸು, ಮತ್ತೆ ಅದಕ್ಕೆ ಒಂದ್ ಸ್ವಲ್ಪ ಫಸ್ಟ್ ಅದಕ್ಕೆ ಏನ್ ಕಲಿಸ್ಬೇಕಂದ್ರೆ ಕೂರೋದು, ಕೈ ಎತ್ತೋದು ಮಾಡೋದೆಲ್ಲ ಅದನ್ನ ಒಳಗಡೆನೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ನಂತರ ಹೊರಗಡೆ ದಾಟಿಸ್ಮೇಲೆ ಆವಾಗ ಒಂದ್ 6 ತಿಂಗಳು ತಗೋತಿದೆ ಟೈಮ್. ಆವಾಗ ಮೇಲೆ ಹತ್ತಿ ನಾವು ತಿರುಗಿಸೋದು ಮಾಡಿಸೋದು, ಕಾಲಲ್ಲಿ ಡ್ರೈವಿಂಗ್ ಮಾಡ್ತೀವಲ್ಲ ಡ್ರೈವಿಂಗ್, ಮೇಲೆ ಹತ್ತಿ ತಿರುಗಿಸೋದು ಮಾಡಿಸೋದು, ಮತ್ತೆ ಮರ ಎಚ್ಚೋದು, ಬೇರೆ ಬೈಕ್ ಕಡೆಗೆ ತೊಳೆಯೋದು ಮಾಡೋದೆಲ್ಲ ಅದು ಹೊರಗಡೆ ಕೆಲಸ.
ಸರ್, ಈಗ ಆನೆ ಒಂದ್ ಆನೆ ಹಿಡ್ಕೊಂಡ್ ಬರ್ತಿರಲ್ಲ, ಶ್ರೀಕಾಂತ್ ಹಿಡ್ಕೊಂಡ್ ಬರ್ತಿರಲ್ಲ, ಅದನ್ನ ಟೋಟಲಿ ಪಳಗ್ಸಕ್ ಎಷ್ಟ್ ದಿನ ಬೇಕು ಅಥವಾ ಎಷ್ಟ್ ತಿಂಗಳು ಬೇಕು?
ಅದು ಕಿರಾಲ್ ತರ ಮಾಡ್ತೀವಿ. 4 ಕಡೆನು ಮರದ ಮುಂಡುಗಳು ಕಟ್ಬಿಟ್ಟು ಆ ಕಿರಾಲ್ ಒಳಗಡೆ ಹಾಕಿ ಒಂದ್ 4 ತಿಂಗಳು ಟ್ರೈನಿಂಗ್ ಕೊಡ್ತೀವಿ ಅದಕ್ಕೆ. ನಮ್ಮ ವಾಯ್ಸು, ನಾವು ಮಾಡೋರು ವಾಸನೆ, ಅದಕ್ಕೆ ಒಳಗಡೆ ಕಾಲೆತ್ತೋದು, ಭಾಷೆ ಕಲ್ಸೋದು, ನಾವು ಕರೆದ್ರೆ ಬರಂಗೆ, ನಮ್ಮ ಮಾತು ತಿಳಿಬೇಕು. ಆ ರೀತಿ ಒಂದ್ 4 ತಿಂಗಳು ಅದು ಪೂರ್ತಿ ಆದ್ಮೇಲೆ ಗೊತ್ತಾಯ್ತದೆ ನಮ್ಗೆ, ಇದು ಹೊರಗಡೆ ದಾಟಿಸ್ಬೋದು ಅಂತ. ಆಮೇಲೆ ದಾಟಿಸ್ಮೇಲೆ ಮಾಮೂಲಿ ಹೊರಗಡೆ ಒಂದ್ 6-7 ತಿಂಗಳು ಅದಕ್ಕೆ ಫುಲ್ ಬೈಕ್ ಕಡೆಗೆ ತಿರುಗಿ ಕಡೆಗೆ ತೊಳಿ ಹೆಂಗ್ ಮಾಡೋದು, ಆಮೇಲೆ ಮೇಲೆ ಹತ್ತಿ ಕೂತ್ಕೊಂಡು ಅದನ್ನ ಈ ಕಡೆ ಆ ಕಡೆ ಈಗ ನಾವು ಡ್ರೈವಿಂಗ್ ತಿರುಗಿಸ್ತೀವಿ ಮಾಡ್ತೀವಲ್ಲ, ಅದು ಕಾಲಲ್ಲೇ ಮಾಡೋದು, ಮತ್ತೆ ಕಾಲಲ್ಲಿ ಹತ್ತೋದು, ಅವೆಲ್ಲ ಹೊರಗಡೆ ಇರುತ್ತೆ. ಹೊರಗಡೆ ಮಾಮೂಲಿ ಕೆಲಸ 1.5 ವರ್ಷ ಆದ್ಮೇಲೆ ಅದು.
ಕೇಳಿದ್ರಲ್ಲ ಸ್ನೇಹಿತರೆ, ಒಂದು ಆನೆಯನ್ನ ಇವ್ರು ಪಳಗ್ಸಿ ಈಗ ಹೆಂಗೆ ನೋಡಿ ಮಗುವಿನಂತೆ ನಿಂತಿರ್ತಕ್ಕಂಥ ಅಭಿಮನ್ಯು ಮಗು ಇವ್ರ ಮುಂದೆ, ಅದು ವಸಂತ ಅವ್ರ ಮುಂದೆ ಮಗು ತರ ನಿಂತಿದೆ ಇದು. ಆ ರೀತಿ ಮಾಡೋದಕ್ಕೆ 1-1.5 ವರ್ಷ ಬೇಕು. ಈ ವಸಂತ ಅವ್ರು, ಈಗ ನೀವು ಎಷ್ಟು ಇದು ಬಿಟ್ಟು ಎಷ್ಟು ಆನೆ ಪಳಗ್ಸಿದೀರಾ?
ನಾನು ಒಂದೇ ಆನೆ ಮಾಡ್ರ ಸರ್.
ಇದೊಂದೇ ಆನೆ.
ಇದೊಂದೇ ಆನೆ.
ಸೊ ನೀವಿಬ್ರು ಇದೊಂದು ಆನೆಗೆ ಫಿಕ್ಸ್.
ಹೌದು ಸರ್. ಹೌದು.
ಸೊ ಇದು ನಿಮ್ಮನ್ ಬಿಟ್ರೆ ಬೇರೆಯವ್ರ ಮಾತು ಕೇಳಲ್ಲ ಇದು.
ಬಾರಿ ಮಾತು ಕೇಳಲ್ಲ ಸರ್.
ನಿಮ್ ಮಾತು ಮೀರಲ್ಲ.
ನಮ್ಮ ಮಾತು ಮೀರಲ್ಲ ಸರ್.
ನೀವೇನ್ ಹೇಳಿದ್ರು ಕೇಳ್ಕೊಂಡಿರುತ್ತೆ.
ಹೌದು ಸರ್.
ಇದು ನಿಮ್ ಮಗು ತರ.
ಹೌದು ಸರ್.
ಸೊ ಅದೇ ತರ ಒಂದೊಂದ್ ಆನೆಗೆ ಒಂದೊಂದು. ಇವಾಗ ಹೊಸದಾಗಿ ಅದಕ್ಕೆ ಶ್ರೀಕಂಠನ್ ಪಳಗ್ಸಿರಲ್ಲ ಸರ್ ಹೊಸದಾಗಿ, ಅದಕ್ಕೆ ಒಬ್ರನ್ನ ಸಪರೇಟ್ ಆಗಿ ಕೊಟ್ಟಿರ್ತೀರಾ?
ಅದಕ್ಕೆ 2 ಜನ ಕೊಟ್ಟಿರ್ತೀವಿ.
ಈಗ ಒಬ್ಬ ಮಾವತ್ತ ಒಬ್ಬ ಕವಾಡಿ ಅದಕ್ಕೆ ಹಾಕಿರ್ತೀವಿ. ಅವರು ಈಗ ಕೆಲವು ಟೈಮಲ್ಲಿ ಅವ್ರಿಗೆ ಏನಾರ ಇದು ಕಾಲು ಕೈಯೋ ನೋವಾದಾಗ ಆ ಟೈಮಲ್ಲಿ ಬೇರೆಯವ್ರು ಚೇಂಜ್ ಮಾಡ್ತೀವಿ. ಇಬ್ರು ಚೇಂಜ್ ಮಾಡೋದಿಲ್ಲ, ಒಬ್ಬರನ್ನ ಮಾಡಿರ್ತೀವಿ.
ಚೇಂಜ್
ಇಲ್ಲ ಅವರೇ ಕಂಟಿನ್ಯೂ ಕರೆಕ್ಟ್ ಆಗಿದ್ದಾರೆ, ಅವ್ರು ಹೆಲ್ತಿ ಆಗಿದ್ದಾರೆ ಅಂದ್ರೆ ಅವರೇ ಕಂಟಿನ್ಯೂ ಮಾಡ್ಕೊಳ್ತೀವಿ.
ಸೊ ಅವರೇ ಕಂಟಿನ್ಯೂ ಮಾಡಿ ಕೊನೆವರೆಗೂ ಅವರೇ ನೋಡ್ಕೊಳ್ತಿರ್ತಾರೆ.
ಕವಾಡಿ ಮಾಡೋರ್ನ ಈಗ ನೆಕ್ಸ್ಟ್ ಪರ್ಮಿಷನ್ ಆದ್ರೆ ಅವ್ರನ್ನ ಚೇಂಜ್ ಮಾಡಿ ಪುನಃ ಕವಾಡಿಗೆ ಹಾಕ್ತೀವಿ.
ಸೊ ಇಬ್ರೇ ಇದ್ದೆ,
ಮಾವತ್ ಮಾವತ್ರು ಇರೋಬ್ರು ಒಬ್ರೇ ಕರೆಕ್ಟ್ ಆಗಿ ಮಾಡ್ಕೋಬೇಕು.
ಅವರೊಬ್ರೇ ಫಿಕ್ಸ್. ಈಗ ವಸಂತ ಅವ್ರಿಗೆ ಅಭಿಮನ್ಯು ಫಿಕ್ಸ್ ಹೆಂಗೋ ಹಂಗೆ
ಇವ್ರ ಪರ್ಮಿಷನ್ ಆದ್ರೆ ಇವ್ರನ್ನ ಚೇಂಜ್, ಇವ್ರ ಜೊತೆ ಒಂದು ಕವಡಿ ಹಾಕಿ.
ಇವ್ರ ಜೊತೆ ಇನ್ನೊಬ್ರು ಅಸಿಸ್ಟೆಂಟ್ ಕೊಡ್ತೀರಾ ಕಾವಾಡಿ.
ಈಗ ಅಭಿಮನ್ಯು ಇದು ಕಳ್ಳಳದಲ್ಲಿತ್ತು. ಈ ಹೆಬ್ಬಳದಲ್ಲಿ ಹಿಡಿದ್ಮೇಲೆ ಅದು ನಮ್ಮ ಕಳ್ಳಳದಲ್ಲಿತ್ತು.
ಇದು ಹಿಡಿದ ಈ ಅಭಿಮನ್ಯು ಹಿಡಿದು ಎಷ್ಟು ವರ್ಷ ಆಯ್ತು ಇದನ್ನ?
ಹಿಡಿದು ಅದು ಸುಮಾರು 70 ಅಂದ್ರೆ 55 ವರ್ಷ ಆಗೈತೆ.
55 ವರ್ಷ ಆಯ್ತು ಈ ಅಭಿಮನ್ಯು ಹಿಡಿದು ನೀವು. ಅಬ್ಬಬ್ಬಬ್ಬ. ಈಗ ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ 59 ಐತೆ ಈಗ. ಅದು ಯಾಕಂದ್ರೆ ಹಿಡ್ದ ಟೈಮಲ್ಲಿ ಅದು 4 ವರ್ಷ 5 ವರ್ಷ ಅಂದ್ರೆ ಅದು ಸಾಹೇಬ್ರುಗಳು ಹಾಕೋದು ಅದು ಏಜ್. ಮತ್ತೆ ಡಾಕ್ಟ್ರು ಪಶುವೈದ್ಯಾಧಿಕಾರಿಗಳು ಸಾಹೇಬ್ರು ಇರ್ತಾರಲ್ಲ, ಅವ್ರಿಗೆ ಅವರು ಏಜ್ ಹಾಕೋದನ್ನ ಈಗ ಅವ್ರು ನೋಡ್ಬಿಟ್ಟು ಇಷ್ಟು ವರ್ಷ ಅಂತ ಹಾಕಿರ್ತಾರೆ.
ಹ್ಮ್ ಹ್ಮ್
ಆ ಕ್ಯಾಲ್ಕುಲೇಷನ್ ಮೇಲೆ ಬರುತ್ತೆ.
ಹ್ಮ್
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ ಮರಿ ಆದ್ರೆ ನಾವು ಕರೆಕ್ಟಾಗಿ ಹೇಳ್ಬೋದು ಏಜು ಅಂತ.
ಹ್ಮ್ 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 ಹ್ಮ್
ಅದು ಕಾಲ ಅದಾದ್ಮೇಲೆ ಏಜ್ ಆಗಿರುತ್ತೆ.
ಹೇಳ್ತೀರಾ ಸರ್? ನೀವೇ ಚಿಕ್ಕ ಹುಡುಗನ
ನಾನೇ ಚಿಕ್ಕ, ನಮ್ಮ ತಂದೆ ಅವಾಗ ಕೊಳ್ಳಳದಲ್ಲಿದ್ರು. ನಾನು ಒಂದು 5-6 ವರ್ಷ ಹುಡುಗ ಇರೋದ್ರಿಂದಲೂ ಇದನ್ನ ನೋಡ್ಕೊ ಬರ್ತಾ ಇದ್ದೀನಿ.
ನೀವು ನೋಡ್ಕೊಂಡ್ ಬರ್ತಾ ಇದ್ದೀರಾ.
ನೋಡ್ಕೊ ಬರ್ತಾ ಇದ್ದೀನಿ.
ವಸಂತ ಅವರೇ, ನೀವು ನೋಡಿ ಎಷ್ಟು ವರ್ಷ ಆಯ್ತು ಅಭಿಮನ್ಯುನ?
ನಾನು ಸಿಕ್ಕಿದ್ರಂದ್ರೆ ಜೊತೆನೇ ಇದ್ದೀನಿ ಸರ್.
ನೀವು ಇದ್ರ ಜೊತೆನೇ ಇದ್ದೀರಾ?
ಹೌದು ಸರ್.
ಏನೊಂದು 30-35 ವರ್ಷ ಆಯ್ತಾ?
ಆಯ್ತು ಸರ್,
35 ವರ್ಷದಿಂದ ನೋಡ್ಕೊಂಡಿದ್ದೀರಾ.
ನೋಡ್ಕೊಂಡಿದ್ದೀನಿ.
ಎಷ್ಟು ಆಪರೇಷನ್ ಮಾಡಿರ್ಬೋದು ಆನೆ? ಎಷ್ಟಕ್ಕೆ ಇನ್ನೊಂದು ಆನೆಗಳನ್ನ ಎಷ್ಟು ಹಿಡಿದಿರ್ಬೋದು?
ನನ್ನ ಲೆಕ್ಕದಲ್ಲಿ ಒಂದು 150 ಆನೆ ಹಿಡಿದೀನಿ ಸರ್.
ತಂದೆ ಇವ್ರ ತಂದೆ ಫಸ್ಟ್ ಮಾಡ್ತಿದ್ರು,
150 ಆನೆ.
ಆಮೇಲೆ ಇವರು ಅದನ್ನೇ ಕಂಟಿನ್ಯೂ ಮುಂದುವರ್ಸ್ಕೊಳ್ತಿದ್ರು. ಫಸ್ಟ್
ನಿಮ್ ತಂದೆ ಕಾಲದಲ್ಲಿ ಎಷ್ಟು ಹಿಡಿದಿರ್ಬೋದು ಇದು?
ನಮ್ಮ ತಂದೆಗಾಲ, ಇವ್ರ ತಂದೆನೂ ಇದ್ರಲ್ಲೇ ಇದ್ದಿದ್ದು ಅಭಿಮನ್ಯನೇ.
ಹೌದಾ?
ಅವಾಗ ಅವ್ರದ್ದೊಂದು ಇದಿತ್ತಲ್ಲ, ಅವ್ರು ಆವಾಗ ಹಿಡಿದಾರೆ. ನಮ್ಮ ಬುದ್ಧಿ ಬಂದ್ಮೇಲೆ ನಾನು ತಂದೆಗೆ ನೋಡಿದ್ದೀನಿ, ಬಟ್ ಅವ್ರು ಮಾಡಿರೋದು ನೋಡಿದ್ದೀನಿ. ಅವ್ರ ಕಾಲ ನಂತರ ಇವ್ರು ಮಾಡ್ತಿದ್ರು.
ವಸಂತ ಅವ್ರು ಮಾಡಿದ್ದಾರೆ. 150 ಆನೆಗಳನ್ನ ಹಿಡಿದು ಪಳಗಿಸಿದಂತ ಕೀರ್ತಿ ಅಭಿಮನ್ಯಿಗೆ ಸಲ್ಲುತ್ತೆ ನೋಡ್ರಿ. ಇನ್ನು ಇದನ್ನ ನೀವ್ ಎಷ್ಟು ವರ್ಷ, ಈಗ ಎಷ್ಟು ವರ್ಷ, ಎಷ್ಟನೇ ವರ್ಷ ಇದು ದಸರಾ ಇದಕ್ಕೆ?
ದಸರಾ ಇದು ಆರನೇ ವರ್ಷ,
ಇದು ಐದನೇ
6ನೇ ವರ್ಷ.
ಐದು ಐದು ಐದು.
ಐದನೇ ವರ್ಷ.
5ನೇ ವರ್ಷ. 5 ವರ್ಷದಿಂದ ಅಂಬಾರಿ ಹೊರ್ತಾ ಇರ್ತಕ್ಕಂತ ಅಭಿಮನ್ಯು ಇನ್ನೆಷ್ಟು ವರ್ಷ ಇದು ಕಂಟಿನ್ಯೂ ಮಾಡ್ತೀರಿ?
ಇನ್ನು ಇದಕ್ಕೆ 59, ನೆಕ್ಸ್ಟ್ ವರ್ಷ 60 ಐತದೆ, ಇನ್ನೊಂದು ವರ್ಷ ಬರ್ತದೆ,
ಸೊ ಅಲ್ಲಿಗೆ ಈ ವರ್ಷ ಇನ್ನೊಂದು ವರ್ಷ, ಆಮೇಲೆ ಇದಕ್ಕೆ ನೀವು ರಿಟೈರ್ಮೆಂಟ್ ಕೊಡ್ತೀರಾ, ಆಮೇಲೆ ಇದು ಬರಲ್ಲ.
ಇನ್ನೊಂದು ವರ್ಷ ರಿಟೈರ್ಡ್. ರಿಟೈರ್ಡ್ ಇಲ್ಲ.
ನೆಕ್ಸ್ಟ್ ಯಾವ್ದು ಇದರ ಆದ್ಮೇಲೆ?
ಇದಾದ್ಮೇಲೆ ಇನ್ನೆಷ್ಟು ಐತೆ, ಒಂದ್ 2-3 ಆನೆ ಇನ್ನು ನೋಡ್ಬೇಕು.
ಹ್ಮ್
ಇನ್ನೊಂದೆರಡು ವರ್ಷದಲ್ಲಿ ಹೆಂಗೆ ಯಾವ್ದು ಬರ್ತದೆ.
ಹ್ಮ್ ಯಾವ್ದು ಬರುತ್ತೆ ಅಂತ. ಈಗ ನಿಮ್ ದೃಷ್ಟಿಲಿ ಒಂದ್ 3 ಆನೆ ಇದೆಯಾ?
ಒಂದ್ 3 ಆನೆ ಐತೆ, ರೆಡಿ ಆಗೈತೆ.
ರೆಡಿಯಾಗಿದೆ 3 ಆನೆ.
ಟವು ಮೂರಲ್ಲಿ ಯಾವ್ದು ಬರ್ತದೆ ಅನ್ನೋದನ್ನ ನೋಡ್ಬೇಕು ಇದಾದ್ಮೇಲೆ.
ನೀವು ನೋಡ್ಬೇಕು. ಕೇಳಿದ್ರಲ್ಲ ಸ್ನೇಹಿತರೆ, ವಸಂತ್ ಅವರು ಈ ಆನೆ ಜೊತೆ ತಮ್ಮ ಬದುಕನ್ನ ಕಳೆದ್ಬಿಟ್ಟಿದ್ದಾರೆ. ಅಭಿಮನ್ಯು ವಸಂತ, ಅಭಿಮನ್ಯು ಬೇರೆ ಅಲ್ಲ, ವಸಂತ ಬೇರೆ ಅಲ್ಲ, ಇವರಿಬ್ರು ಒಬ್ರನ್ನೊಬ್ರು ಬಿಟ್ಟಿರಲ್ಲ. ವಸಂತ ಅವರೇ, ಈ ಆನೆಗೆ ನಿಮ್ಗೆ ಇದು ಕೋಪ್ಸ್ಕೊಳ್ಳಲ್ಲ ನಿಮ್ಮ ಮೇಲಿದು?
ಹೇಳಿ ಸರ್. ಇಲ್ಲ ಸರ್, ಅದು ಕೋಪಿಸ್ಕೊಳ್ತಾ ಅಂದ್ರೆ ಮದ ಬಂದಾಗ ಸ್ವಲ್ಪ ಆನೆ ಇದ್ರಲ್ಲಿ ಬ್ರೇವ್ ಚೇಂಜ್ ಆಗಿರ್ತದೆ ಮದದಲ್ಲಿ ಇರೋತ್ತಿಗೆ ಮಾತ್ರ. ಮತ್ತೆ ಹಿಂಗ್ ಚೆನ್ನಾಗಿರೋತ್ತಿಗೆ ನಮ್ ಜೊತೆ ಮಾಮೂಲಿ ಯಾವ ಜೊತೆ ಜಗಳ ಮಾಡಲ್ಲ, ಏನ್ ತೊಂದ್ರೆ ಇಲ್ಲ. ನಮ್ಮ ಅಂದ್ರೆ ಮಾವುತ ಕವಾಡಿ ಇರ್ಬೇಕು ಸರ್, ಬೇರೆ ಯಾರನ್ನ ಹತ್ರ ಹತ್ರ ತಗೊಳ್ಳೋದಿಲ್ಲ. ಮಾವುತ ಕವಾಡಿಗಳಿದ್ರೆ ಏನ್ ಮಾಡಲ್ಲ, ಚೆನ್ನಾಗಿರ್ತದೆ. ಎಲ್ಲಿಗಾರು ತಗೊಂಡು ಹೋಗ್ಬೋದು, ಎಲ್ಲಿಗಾರು ಬರ್ಬೋದು. ಮದ ಇರೋ ಟೈಮಲ್ಲಿ ಮಾತ್ರ ನೀವು ನಮ್ಮ ಕವಾಡಿಗಳನ್ನ ಹತ್ರ ತಗೊಳ್ಳೋದಿಲ್ಲ, ನನ್ನ ಒಬ್ಬನ್ನ ಮಾತ್ರ ಹತ್ರ ತಗೊಳ್ಳೋದು.
ಹೌದಾ?
ಹಾ.
ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಇದಕ್ ಮದ ಬಂದೈತೆ ಅಂತ?
ಮದ ಬಂದಿದ್ರೆ ಸರ್, ಇಲ್ಲಿ ಮದ ಇಲ್ಲಿ ಕಣ್ಣು ಪಕ್ಕದ ಹಿಂದೆ ನೋಡಿ ಸರ್, ಇಲ್ಲಿ ಹೋಲ್ಸ್ ಇದೆ ಇಲ್ಲಿ. ಆ ಹೋಲ್ಸ್ ಇಂದ ಅಲ್ಲಿಗೆ ಹರ್ಕೊ ಬಂದು ಇಲ್ಲಿ ಇಳಿತಾ ಇರ್ತದೆ ಸರ್. ಇಲ್ಲಿ
ಓ, ಇಲ್ಲಿಂದ ನೀರ್ ಹರಿತಾ ಇರುತ್ತಾ?
ಹಿಂದೆ ರೀಸೆಸ್ ಬೀಳ್ತಾನೆ ಇರ್ತದೆ ಹಿಂದ್ಗಡೆ. ಅದು ಫುಲ್ ಮದದಲ್ಲಿದೆ ಅಂತ. ಆ ಟೈಮಲ್ಲಿ ಅದು ಯಾರ ಮೇಲೆ ಬೀಳುತ್ತೀನಿ ಯಾರ ಮೇಲೆ ಹೇಳ್ತೀನಿ ಅಂತ ಗೊತ್ತಿರಲ್ಲ ಅದಕ್ಕೆ.
ಅಬ್ಬಬ್ಬಬ್ಬಬ್ಬ.
ಅದು ಬಹಳ ಹೆವಿ ಡೇಂಜರ್ ಅದೇ ಒಂದು ಟೈಮಲ್ಲಿ ಸರ್ ಮದದಲ್ಲಿ. ಮದ ಒಂದು ಬಿಟ್ರೆ ಹಿಂಗೆ ಚೆನ್ನಾಗಿರೋ ಟೈಮಲ್ಲಿ ಯಾವ ಗಲ್ಟಿಗಳು ಯಾವ್ದಿರಲ್ಲ. ಎಲ್ಲ ಆನೆಗಳು ಮದ ಬಂದ್ರೆ ಮಾತೃಗಳನ್ನ ಬಿಚ್ಚೋದಿಲ್ಲ. ಅಂದ್ರೆ ಇದು ಮದ ಬಂದ್ರು ಎಲ್ಲ ಕಡೆ ಹೋಗಿ ಕ್ಯಾಪ್ಚರ್ ಎಲ್ಲ ಮಾಡಿದೆ ಇದು.
ಹೌದಾ?
ಹಾ.
ಈ ಮದ ಬಂದ್ರೆ ಎಷ್ಟ್ ದಿನ ಇರುತ್ತೆ ಇದಕ್ಕೆ?
ಇದಕ್ಕೆ ಒಂದು ಮಿನಿಮಮ್ ಒಂದು 6 ತಿಂಗಳು ಇರ್ತದೆ ಸರ್.
ಮದ ಬಂದ್ರೆ?
ಮದ ಬಂದ್ರೆ.
ಮದ ಬಂದ್ರೆ 6 ತಿಂಗಳು ಅಯ್ಯೋ ಶಿವ, ಹೆಂಗ್ 6 ತಿಂಗಳು ಇದನ್ನ ಕಂಟ್ರೋಲ್ ಮಾಡ್ತೀರಾ?
ಇರ್ತದೆ ಸರ್. ಇಲ್ಲ ಸರ್, ಏನಿಲ್ಲ, ಸೊಪ್ಪು ತಗೊ ಬರೋದು, ಸ್ವಲ್ಪ ವಾಕಿಂಗ್ ಮಾಡಿಸೋದು, ಒಂದು ರೌಂಡ್ ಹಾಕ್ಸೋದು, ಎಲ್ಲ ಕರ್ಕೊಂಡ್ ಬಂದ್ರೆ ಎಲ್ಲ ಕಮ್ಮಿ ಆಗ್ತದೆ.
ಈ ಮದ ಯಾವಾಗ ಬರುತ್ತೆ? ಪ್ರತಿ ವರ್ಷ ಬರುತ್ತಾ?
ಅದು ಮದ ಬಂದಿದೆ ಅಂತ ಹೇಳಿದ್ರೆ ಸರ್, ಪ್ರತಿ ವರ್ಷ ಬರ್ತದೆ ಅಂತ ಹೇಳಿದ್ರೆ ಆರೋಗ್ಯ ಚೆನ್ನಾಗಿದ್ರೆ ಆನೆಗಳಿಗೆ ಮಾತ್ರ ಮದ ಬರೋದು ಸರ್. ಆರೋಗ್ಯ ಕಮ್ಮಿ ಇದ್ರೆ ಒಂದ್ ತಿಂಗಳಲ್ಲ 2 ತಿಂಗಳಲ್ಲಿ ಮದ ನಿಂತೋಗ್ಬಿಡ್ತದೆ. ಆರೋಗ್ಯ ಹೆಚ್ಚಿನ ಅಂಶ ಚೆನ್ನಾಗಿದ್ರೆ ಮದ ಜಾಸ್ತಿ ಹೊಡ್ತಾ ಇರ್ತದೆ ಸರ್.
ಅಬ್ಬಬ್ಬ, ಅದೊಂಥರ ಗಂಡಸ್ತನ ಕಣ್ರಿ. ಇಟ್ಸ್ ಏನಂತಾರೆ, ಫ್ಯೂರಿಯಸ್. ಆರೋಗ್ಯ ಚೆನ್ನಾಗಿದ್ದಷ್ಟು ಮದ ಹತ್ಬಿಟ್ಟಿರ್ತದೆ ಆನೆಗೆ ಅಂತ ಅರ್ಥ. ಅದು ಹುಲಿ ಹಿಡ್ದಿಲ್ವ ಇದ್ರಲ್ಲಿ?
ಇದೇ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ಹುಲಿ ಕ್ಯಾಪ್ಚರ್ ಫಸ್ಟ್ ಮಾಡಿಸಿರೋ ಇದ್ರ ಕೈಲಿ ಸರ್.
ಇದೇನಾ?
ಇದೇನೆ
ಕೇಳಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಮೊತ್ತ ಮೊದಲ ಬಾರಿಗೆ ಯಾವ್ದಾದ್ರು ಆನೆ ಹುಲಿನ ಕ್ಯಾಪ್ಚರ್ ಮಾಡಿದ್ರೆ ಅದು ಅಭಿಮನ್ಯು. ಯಾವಾಗ ಹಿಡಿದಿತ್ತು?
ಇದು ಸುಮಾರು ಇಲ್ಲಿ ಬಳ್ಳೆ ಕಾಕನಕೋಟೆ ಹತ್ರ ಒಂದು ಹುಲಿ ಬಂತು ಸರ್. ಆ ಸಲಿಗೆ ಒಂದ್ಸಲ ಹೋಗಿತ್ತು. ಇಲ್ಲಿ ಒಂದ್ ಜಾಗದಲ್ಲಿ ಒಬ್ಬ ಮನುಷ್ಯನ ತಿನ್ಕೊಬಿಟ್ಟಿತ್ತು ಹುಲಿ.
ಹುಲಿನ?
ಆವಾಗ ಇದ್ರ ಮೇಲೆ ಕೂತ್ಕೊಂಡು ಎಲ್ಲ ಇಂಜೆಕ್ಷನ್ ಡಾಕ್ಟರ್ ಎಲ್ಲ ಮಾಡೋರು ಡಾಕ್ಟರ್ ಸಾಹೇಬ್ಗಳು.
ಒಬ್ಬ.
ಚಿಟ್ಟಪ್ಪ ಡಾಕ್ಟರ್ ಅಂತ ಇದ್ರು ಸರ್.
ಚಿಟ್ಟಪ್ಪ ಡಾಕ್ಟರ್.
ಚಿಟ್ಟಪ್ಪ ಡಾಕ್ಟರ್.
ನೀವು ಇದ್ರಾಗ?
ನಾನೇ ಮಾಡಿಸಿರೋ ಸರ್.
ಅಬ್ಬಬ್ಬಬ್ಬ, ನೋಡ್ರಿ ಇವ್ರ ಧೈರ್ಯ ನೋಡ್ರಿ. ಈ ಆನೆ ಮೇಲೆ ಕೂತ್ಕೊಳ್ಳ, ಅಯ್ಯ ಅದ್ ನೋಡೋದೇ ಫಸ್ಟ್ ಭಯ, ಇದು ಅದ್ರ ಮೇಲೆ ಕೂತ್ಕೊಳ್ಳೋದು ಇನ್ನೊಂದು, ಅದ್ರ ಮೇಲೆ ಕೂತ್ಕೊಂಡ ಹುಲಿ <laughs> ಎಷ್ಟು ದೊಡ್ಡದಿತ್ತು ಹುಲಿ?
ದೊಡ್ಡದೇ ಸರ್.
ದೊಡ್ಡ ಹುಲಿನಾ?
ದೊಡ್ಡ ಹುಲಿ. ಹೌದು ಸರ್.
ಅಬ್ಬಬ್ಬ.
ಸುಮಾರು ಹುಲಿಗಳು ಇದ್ರ ಮೇಲೆ ಕೂತ್ಕೊಂಡು ಕ್ಯಾಪ್ಚರ್ ಮಾಡಿದ್ವಿ ಸರ್. ಬಂಡೀಪುರದಲ್ಲಿ ಸುಮಾರು ಹುಲಿಗಳು ಕ್ಯಾಪ್ಚರ್ ಮಾಡಿದೀನಿ ಇದ್ರ ಮೇಲೆ ಕೂತ್ಕೊಂಡು ಮಾಡಿ.
ಇದರಿಂದ. ಇದಕ್ಕೇನ್ ಭಯ ಆಗಲ್ವಾ?
ನಾವ್ ಮೇಲ್ಗಡೆ ಯಾವ ಕೂತ್ಕೊಬಿಟ್ರೆ ಯಾವ್ದಕ್ಕೆ ಇದಿರೋದಿಲ್ಲ ಸರ್ ಅದು.
ಇದಾ?
ಹೌದು ಸರ್.
ಅಬ್ಬಬ್ಬ, ನೀವೆಲ್ಲ ನುಗ್ಗು ಅಂದ್ರೆ ನುಗ್ತಾ ಇರುತ್ತೆ.
ನುಗ್ಗು ಅಂದ್ರೆ ನುಗ್ಬಿಡ್ತದೆ. ಯಾವಕ್ಕೆ ಹೊಡಿ ಅಂತ ಮೇಲ್ಗಡೆ ಕೂತ್ಕೊಂಡು ಹೇಳಿದ್ರೆ ಅವಾಗ ಎರಡು ಕೆಲ ಹೊಡೆದು ಬಿಡ್ತದೆ.
ಹೊಡೆದ್ ಬಿಡ್ತಿದ್ದು?
ಹೊಡೆದು ಬಿಡ್ತದೆ. ಅವಾಗ ಎರಡಲ್ಲಿ ನಿಲ್ಲಲ್ಲ, ಓಡ್ಬಿಡ್ತದೆ.
ಸೊ ಇದು ಈಗ ಇದು ರಾಜ ಇಲ್ಲಿಗೆ.
ಇಲ್ಲಿ ರಾಜನೇ ಸರ್. ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಯಾವ ಆನೆ ನಮ್ ಹಿಡಿದ್ರೆ ಸಾಕಿರೋ ಆನೆಗಳು ಯಾವ್ದೊಂದು ನಮ್ಮ ಹೋದ್ರ ಪಕ್ಕ ಬರೋಕೆ ಎದುರ್ಕೊಬಿಡ್ತವೆ.
ಇದ್ರ ಪಕ್ಕ ಬರಕ್ಕೆ.
ಇದ್ರ ಪಕ್ಕ ಬರೋಕೆ ದುಬ್ಬಾರಿ ಆನೆಗಳನ್ನ ಎದುರ್ಕೊಬಿಡ್ತವೆ. ಸುಮಾರು ಎಲ್ಲ ಆನೆಗಳು ಎದುರ್ಕೊಬಿಡ್ತವೆ ಇದ್ರ ಪಕ್ಕ ಬರೋಕೆ.
ಇದ್ರ ಪಕ್ಕ ಯಾವ್ದು ಬರಲ್ಲ.
ಯಾವ್ದು ಬರಲ್ಲ, ಸ್ವಲ್ಪ ದೂರದಲ್ಲೇ ತರಾಡ್ತಾ ಇರ್ತವೆ.
ಇದಿದೆ ಅಂದ್ರೆ ದೂರ ದೂರದಲ್ಲೇ. ಓ ಹೋ ಹೋ. ನೀವಿದ್ರೆ ಮಾತ್ರ ಮಗು ತರ ಇರ್ತೀರಿ, ಯಾರನ್ನು ಏನು ಕೇಳಲ್ಲ, ಯಾರನ್ನು ಏನು ಮಾಡಲ್ಲ.
ಮಗುರು ರೀತಿ ಇರ್ತದೆ ಸರ್. ಏನ್ ಮಾಡಲ್ಲ, ಏನ್ ಮಾಡಲ್ಲ.
ಈಗ ನಾನು ನಿಂತಿರೋದೇ ಸಾಕ್ಷಿ.
ಎಷ್ಟು ಜನರು ಇದ್ರು, ಎಷ್ಟು ಜನರು ದಸರಾದಲ್ಲಿ ಇದ್ರು ಯಾರಿಗೇನ್ ತೊಂದರೆ ಮಾಡಲ್ಲ. ಅಷ್ಟು ಏನಾದ್ರು ಮಾಡ್ಲಿ ಹೋಯ್ತಾ ಇರ್ತದೆ.
ನಾ ಅದನ್ನೇ ಕೇಳ್ಬೇಕು ಅಂತ ಇದ್ದೆ ಸ್ನೇಹಿತರೆ. ಈಗೇನ ನಾನು ಇಲ್ಲಿ ಒಬ್ಬ ನಿಂತ್ಕೊಂಡಿದ್ದೀನಿ. ದಸರಾದಲ್ಲಿ ನೀವು ನೋಡಿದಿರ ಟಿವಿಲಿ 1,000 ಜನ ಇದು ಸುತ್ತ ನಿಂತ್ಕೊಂಡು ಪಾಪ ಅದಕ್ಕೆ ಹೆಜ್ಜೆನ್ನು ಇಕ್ಕದೇ ಇದ್ದಂಗೆ ಮಾಡಿರ್ತಾರಲ್ಲ, ಯಾವಾಗಲೂ ಕೋಪ ಬರುತ್ತೆ, ಅಷ್ಟೊಂದ್ ಜನ ಇದ್ರ ಪಕ್ಕ ನಿಂತ್ಕೊಂಡು ಡಿಸ್ಟರ್ಬ್ ಮಾಡ್ತಾರಲ್ಲ ಅಂತ. ಅವಾಗ ಏನಾಗಲ್ವ ಇದಕ್ಕೆ?
ಏನ್ ಮಾಡಲ್ಲ ಸರ್, ನಾನು ಪಾಡ ತಾನು ಹೋಯ್ತಾ ಇರ್ತಾನೆ.
ತನ್ನ ಪಾಡಕ್ಕೆ ತಾನು ಹೋಗ್ತಾ ಇರುತ್ತೆ, ಯಾವನಾರ ಪಕ್ಕ ನಿಂತಿರ್ಲಿ ಏನಾರ ಮಾಡ್ಲಿ.
ಯಾರಾದ್ರೂ ಏನಾದ್ರು ಮಾಡ್ಕೊಳ್ಳಿ ಅಂತ.
ಯಾ ತೋಪ್ ಗೀಪು ಸಿಡಿಸ್ತಾರಲ್ಲ, ಅವಾಗ ಏನ್ ಬೆದರಲ್ವ ಇದು?
ಇಲ್ಲ ಸರ್, ನಾವು ಮಾವುತ ಕಾಡಿಗಳು ಇರ್ತೀವಲ್ಲ ಸರ್, ನಾವು ಇಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಸಿ ಒಂದ್ ಥಿಂಗ್ ಏನಪ್ಪ ಕ್ಲಿಯರ್ ಆಗಿದ್ದು ವಸಂತ್ ಅವ್ರು ಹೇಳಿದ್ದು ಅಂದ್ರೆ, ಮಾವುತ ಕಾವಾಡಿ ಇದ್ರ ಎದುರುಗಡೆ ಇದ್ಬಿಟ್ರೆ ನೀವು ಇದ್ರ ಮುಂದೆ ನೀವು ನ್ಯೂಕ್ಲಿಯರ್ ಬಾಂಬ್ ರಾಕೆಟ್ ಪ್ಲೇನ್ ತಗೊಬಂದ್ರು ಏನ್ ಎದ್ರ ಪ್ರಶ್ನೆ ಇಲ್ಲ ಅಲ್ವಾ?
ಹೌದು ಸರ್, ಏನಕ್ಕೆ ಎದುರಲ್ಲ ಸರ್.
ಏನಕ್ಕೂ ಎದುರಲ್ಲ.
ಅಂದ್ರೆ ಮೇನ್ ಮಾವುತ ಕಾಡಿ ಇರಲೇಬೇಕು ಸರ್.
ಮಾವುತ ಕಾವಡಿ ಅದಿಲ್ದೇ ಇದ್ದಾಗ ಯಾರನ್ನು ಸೇರ್ಸಲ್ಲ.
ಯಾರನ್ನ ಸೇರ್ಸೋದಿಲ್ಲ, ಯಾರನ್ನ ಹತ್ರ ಬರ್ಕೊಡಲ್ಲ ಸರ್.
ಯಾರು ಹತ್ರ ಬರಕ್ ಬಿಡಲ್ಲ. ಅದೇ ನಾನು ಬೆಳಗ್ಗೆ ಬಂದೆ ಇಲ್ಲಿ ಕ್ಯಾಂಪ್ಗೆ, ಬಂದಾಗ ಈ ಪುಣ್ಯಾತ್ಮ ಅಲ್ಲಿ ಮೇಯ್ತಾ ನಿಂತಿದ್ದ, ಪಕ್ಕದಲ್ಲಿದ್ದಂತ ಒಬ್ಬ ಹುಡ್ಗ ಏ ದೂರ ಹೋಗಿ ದೂರ ಹೋಗಿ ಅಂತ ಓಡಿಸ್ಬಿಟ್ರು. ನಾವು ಅದು ಫಸ್ಟ್ ಆಫ್ ಆಲ್ ನಮ್ಗೆ ಭಯ ಅಂತ ಇಟ್ಕೊಳ್ಳಿ, ಅದೆಲ್ಲ ಅದು 100 ಅಡಿ ದೂರದಲ್ಲಿ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಈಗ ನೋಡಿ ಪಕ್ಕ ನಿಂತ್ಕೊಂಡು ನೋಡಿ, ಇದನ್ನ ಮುಟ್ಬೋದಾ ನೋಡಿ ಇಲ್ಲಿ ನೋಡ್ರಿ, ಮುಟ್ಟಿದ್ರು ಏನ್ ಮಾಡಲ್ಲ, because of Vasant. ಯಾವನ ಮುಟ್ತಾವನೆ ನನ್ನನ್ನ, ಆದ್ರೂ ಸುಮ್ಮನೆ ನಿಂತಿದ್ದಾನೆ. ಇನ್ನೇನ್ ಹೇಳ್ಬೋದು ಇದ್ರ ಮೇಲೆ ಹೇಳಿ?
ಇದ್ರ ಬಗ್ಗೆ ಇನ್ನೇನು ಮಾತಾಡಿಲ್ಲ ಸರ್. ಎಲ್ಲದ್ರಲ್ಲೂ ಕರೆಕ್ಟಾಗಿದ್ದಾನೆ, ಹೆಲ್ತಲ್ಲಿ ಚೆನ್ನಾಗಿದ್ದಾನೆ. ಅದು ಮಾಡಿರೋಂಥ ಕೆಲಸದಲ್ಲಿ ಎಲ್ಲ ಕೆಲಸದಲ್ಲಿ ನಮ್ಗೆ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕೆಲಸ ಚೆನ್ನಾಗಿನೇ ಮಾಡಿರೋ ಸರ್.
ಅದಾ?
ಹೌದು,
59 ವರ್ಷದಲ್ಲಿ ಇವನು ಏನು ಆ ಕಡೆ ಈ ಕಡೆ ನೋಡದೇ ಇದ್ದಂಗೆ ರಾಜ ಇದ್ದಂಗೆ ಇದ್ದಾನೆ.
ರಾಜ ಇದ್ದಂಗೆ ಇದ್ದಾನೆ.
ಅಬ್ಬ. ಡಿಪಾರ್ಟ್ಮೆಂಟ್ ತುಂಬಾ ಯೂಸ್ ಇವನು
ಇದು ಡಿಪಾರ್ಟ್ಮೆಂಟ್ಗೆ. ಮತ್ತೆ ಆನೆಗಳನ್ನ ಪಳಗ್ಸೋಕ್ಕೆ ಕಿರಾಲ್ಗಳು ದೊಡ್ಡ ಅಂತ ಮಾಡಿಸ್ತಾರೆ ಸರ್, ಅದನ್ನೆಲ್ಲ ಇದೇ ಕಟ್ಟೋದು.
ಓ ಹೋ ಹೋ.
ಆನೆಗಳನ್ನ ಕೂಡ ಹಾಕಕ್ಕೆ ಮಾಡ್ತೀವಲ್ಲ, ಕಾಡಾನೆಗಳನ್ನ ಹಿಡ್ಕೊಂಡ್ ಬಂದ್ಮೇಲೆ ಅದನ್ನೆಲ್ಲ ದೊಡ್ಡ ಒಳಗಡೆ ಹಾಕಕ್ಕೆ ಇದೆ ಎಲ್ಲ. ಅದನ್ನೆಲ್ಲ ಮರಗಳನ್ನೆಲ್ಲ ಎತ್ತಿ ನಿಲ್ಸೋದೆಲ್ಲ ಇದೆ, ಇವನ್ನೇ ನಿಲ್ಸೋದು.
ಇವನೇನಾ ಸಖತ್ ಕೆಲಸ ಮಾಡ್ತಾನೆ ಹಂಗಾರೆ.
ಸಹಾಯದ ಕೆಲಸ ಮಾಡ್ತಾರೆ. ನಾವು ಡಿಪಾರ್ಟ್ಮೆಂಟಲ್ಲಿ ಸುಮಾರು ಆನೆಗಳಿದ್ರೆ ಕೆಲಸ ಮಾಡೋಕ್ಕಾಗಿಲ್ಲ ಇನ್ನು, ಇದುವರೆಗೂ ಮಾಡಿಲ್ಲ.
ಹೌದಾ? ಬೇರೆ ಯಾವ ಆನೇನು ಈ ಮಟ್ಟಕ್ಕೆ ಕೆಲಸ ಮಾಡಲ್ಲ ನೋಡ್ರಿ ಸ್ನೇಹಿತರೆ.
ಈ ಮಟ್ಟಿಗೆ ಡಿಪಾರ್ಟ್ಮೆಂಟಲ್ಲೇ ಮಾಡಿಲ್ಲ.
ಈಗ ಕರೆಕ್ಟ್ ಅದೇ ಹೇಳ್ಬೇಕು ಅಂತಿದ್ದೆ. ಈಗ ಇಲ್ಲಿಂದ ಹೊರಡುವಾಗ ಏನೇನ್ ಪೂಜೆ ಮಾಡ್ತೀರಾ?
ಇಲ್ಲ, ನಮ್ಮ ಕಾಡಲ್ಲಿ ಗಣಗುರು ಸ್ವಾಮಿ ಅಂತ ಇದೆ, ಮತ್ತೆ ಅಮ್ಮಾಲಿ ಸ್ವಾಮಿ ಅಂತ ಇದೆ ಸರ್. ಅವು ಎರಡು ಜಾಗ ನಾವು ಹೋಗಿ ಪೂಜೆ ಮಾಡ್ಕೊ ಬಂದು ಇವನ್ನ ನಿಲ್ಸ್ಕೊಂಡು ಇಲ್ಲೊಂದು ಪೂಜೆ ಮಾಡಿ ಆ ನಂತರ ವೀರನಹಳ್ಳಿಗೆ ಹೊರಡ್ತೀವಿ ಸರ್.
ಕೇಳೋರ ಸ್ನೇಹಿತರೆ, ಗಣಂಗೂರ್ ಸ್ವಾಮಿ ಮತ್ತೆ ಅಮ್ಮಾಳೆ ಸ್ವಾಮಿ ಅಂತ ಕಾಡಿನ ದೇವತೆಗಳು, ವನದೇವತೆಗಳು.
ಅಮ್ಮಾಳೆ ಸ್ವಾಮಿ.
ಅವಕ್ಕೆ ಈ ಮಾವುತ ಕಾವಾಡಿಗಳು ಇವರೆಲ್ಲ ಹೋಗಿ ಪೂಜೆ ಮಾಡ್ಕೊಂಡ್ ಬಂದು ಆಮೇಲೆ ಅಭಿಮನ್ಯುನ ಮತ್ತೆ ಈ ಎಲ್ಲ ಇಲ್ಲಿಂದ ಹೊರಡುವಂತ ಭೀಮಾ ಇವರನ್ನೆಲ್ಲ ಇಲ್ಲಿ ನಿಲ್ಸ್ಕೊಂಡು ಪೂಜೆ ಮಾಡಿಸಿ ಆಮೇಲೆ ಇಲ್ಲಿಂದ ವೀರನೊಸಳ್ಳಿಗೆ ಹೋಗ್ತೀರಾ, ಅಲ್ಲಿಂದ ಗಜಪಯಣ.
ಗಜಪಯಣ ಸರ್.
ಆ ಲಾರಿ ಹತ್ತಿಸ್ಬಿಡ್ತೀರಾ.
ಹೌದು ಸರ್.
ನೀವು ಮುಂಚೆ ನಡ್ಸ್ಕೊಂಡ್ ಕರ್ಕೊಂಡು ಹೋಗ್ತಾ ಇದ್ರಿ ಅಲ್ವಾ ಇದು?
ಹೌದು, ನಡ್ಸ್ಕೊಂಡು ಹೋಯ್ತಾ ಇದ್ವಿ.
ಎಷ್ಟ್ ದಿನ ತಗೋತಾ ಇದ್ರಿ ಆಗ?
ಆಗ ಒಂದು 4, ಒಂದು 5, 5, 6 ದಿನ ತಗೊಳ್ತೀವಿ.
ಈಗ ಕರ್ಕೊಂಡು ಹೋಗೋದು ಯಾವ ಕಡೆ? ಹುಣಸೂರ್ ಕಡೆಯಿಂದ?
ಈ ಕಡೆ ಹುಣಸೂರು ಕಡೆಯಿಂದ ಕರ್ಕೊಂಡು ಹೋಗೋದು. ಆ ಕಡೆಯಿಂದ ಬರುತ್ತೆ ಕ್ವಾಟರ್ ರೋಡಲ್ಲಿ ಕರ್ಕೊಂಡ್ ಬರ್ತಾ ಇದ್ರು.
ಹೆಗ್ಗಡದೇವನಕೋಟೆ ರೋಡಲ್ಲಿ ಕರ್ಕೊಂಡ್ ಬಂದ್ಬಿಡ್ತೀರಾ?
ಬರ್ತಾ ಇದ್ರು. ಅವಾಗ ಮೂರ್ಕಲ್ ಕ್ಯಾಂಪ್ ಅಲ್ಲಿ ಇತ್ತು ಅಭಿಮನ್ಯು.
ಮೂರ್ಕಲ್ ಕ್ಯಾಂಪ್ ಅಲ್ಲಿ ಇತ್ತಾ?
ಹೌದು ಸರ್.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಇವ್ರು?
ಇಲ್ಲಿ ಬಂದು ಒಂದು 15 ವರ್ಷ ಆಗ್ತೈತೆ ಸರ್ ಇಲ್ಲಿ.
15 ವರ್ಷ.
ಗೋಪಾಲ್ ಸ್ವಾಮಿನೆಲ್ಲ ಹಿಡಿಯತ್ತಿ, ಗೋಪಾಲ್ ಸ್ವಾಮಿನೆಲ್ಲ ಹಿಡಿದು ಮೂರ್ಕಲ್ಲಲ್ಲೇ ಪಳಗಿಸಿದ್ರು.
ಹ್ಮ್ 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 ಹ್ಮ್
ಅದು ಗಣೇಶ ಇವನ್ನೆಲ್ಲ ಅಲ್ಲೇ ಪಳಗಿಸಕ್ಕೆ ಟ್ರೈ ಮಾಡಿ ಸರ್.
ಅಬ್ಬಾ ಅಬ್ಬಾ.
ಪಾಲಿಪೇಟದಲ್ಲಿ ಹಿಡಿದು ಗಣೇಶ.
ಪಾಲಿಬೆಟ್ಟ.
ಅದನ್ನೆಲ್ಲ ಅಲ್ಲಿ ಪಳಗಿಸಿರೋದು ಮೂರ್ಕಲ್ಲಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಸಿರಿಕಂಠನೆಲ್ಲ ಇಲ್ಲಿ ಪಳಗಿಸಿರೋದು ಸರ್.
ಹ್ಮ್ ಹ್ಮ್.